Shatavadhani R Ganesh ಅಥವಾ ಶತಾವಧಾನಿ ಡಾ ರಾ ಗಣೇಶ್ ಎಂದರೆ ಕಣ್ಣಿನ ಮುಂದೆ ಬರುವುದು 100 ಪೃಚ್ಛಕ ಪಂಡಿತರು ಎಸೆಯುವ ಸಾಹಿತ್ಯಿಕ, ಸಾಂಖ್ಯಿಕ ಮತ್ತು ಗೊಂದಲವೆಬ್ಬಿಸುವ ಸಮಸ್ಯೆಗಳನ್ನು ಕೊಂಚವೂ ಗಲಿಬಿಲಿಗೊಳ್ಳದೆ ಕಾವ್ಯಮಯವಾಗಿ, ಸ್ವಾರಸ್ಯಕರವಾಗಿ ಪರಿಹರಿಸುವ ಪಾಂಡಿತ್ಯದ ಅದ್ಭುತ Avadhana. ಓದಿದ್ದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಜೊತೆಯಲ್ಲೇ ಅಲಂಕಾರಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ. ಹಲವಾರು ಭಾಷೆಗಳ ಸಾಹಿತ್ಯ, ಶಾಸ್ತ್ರಗಳಲ್ಲಿ ಪರಿಶ್ರಮ, ಪರಿಣಿತಿ ಹೊಂದಿರುವವರು. ಸಂಸ್ಕೃತ, ಕನ್ನಡ, ತೆಲುಗು, ತಮಿಳು, ಹಿಂದಿ, ಪ್ರಾಕೃತಗಳಲ್ಲಿ ವಿಶಾರದರು. ಪಾಳಿ, ಲ್ಯಾಟಿನ್, ಗ್ರೀಕ್ ಮುಂತಾದ 18 ಭಾಷೆಗಳನ್ನು ಬಲ್ಲವರು. ಕಲೆ, ಸಾಹಿತ್ಯ, ಸಂಸ್ಕೃತಿಗಳ ಅಧ್ಯಯನ, ಅಧ್ಯಾಪನ, ಸಂವರ್ಧನ ಮತ್ತು ಪ್ರಸರಣಗಳಿಗಾಗಿ ಅಹರ್ನಿಶಿ ಶ್ರಮಿಸುತ್ತಿರುವವರು. 80ಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳು, ಗ್ರಂಥಗಳನ್ನು ಬರೆದಿರುವ ಅಸಾಧಾರಣ ಗ್ರಂಥಕರ್ತರು. 8 ಭಾಷೆಗಳಲ್ಲಿ ಕವನಿಸಬಲ್ಲ ಅನುಪಮ ವಾಗ್ಮಿಗಳು, ಆಶುಕವಿತೆ, ಕಾವ್ಯಚಿತ್ರ ಮುಂತಾದ ಸಾಹಿತ್ಯ ಕ್ರೀಡೆಗಳಲ್ಲಿ ಸುಪ್ರಸಿದ್ಧರು. ವಿಭಿನ್ನ ವಿಷಯಗಳಲ್ಲಿ ಕುರಿತಂತೆ ಸಹಸ್ರಾರು ಪ್ರವಚನಗಳನ್ನು ನೀಡಿದ್ದಾರೆ. 1300ಕ್ಕೂ ಹೆಚ್ಚು ಅಷ್ಟಾವಧಾನ ಹಾಗೂ 5 ಶತಾವಧಾನಗಳನ್ನು ನಿರ್ವಹಿಸಿದ್ದಾರೆ. ಕನ್ನಡದಲ್ಲಿ Avadhana ಕಲೆ ಎಂಬ ಮೊಟ್ಟ ಮೊದಲ ಪ್ರೌಢ ಪ್ರಬಂಧ ರಚಿಸಿ ಹಂಪಿ ಕನ್ನಡ ವಿವಿಯಿಂದ ಪ್ರಪ್ರಥಮ ಡಿಲಿಟ್ ಪದವಿಗೆ ಭಾಜನರಾದವರು. ಇವರ ಆಶುಕವಿತಾ ಸಾಮರ್ಥ್ಯ, ವಿದ್ವತ್ತು, ವಾಗ್ಮಿತೆಗಳು ಜನಜನಿತವಾಗಿವೆ. 24 ಗಂಟೆಗಳ ಸತತವಾದ ಆಶುಕವಿತೆಯ ವಿಶ್ವದಾಖಲೆ ಇವರದ್ದು. ಇವರನ್ನು ಅಕ್ಷರ ಪ್ರಪಂಚದ ಅಚ್ಚರಿಯೆಂದು, ವಿದ್ವತ್ ಲೋಕದ ವಿಸ್ಮಯವೆಂದು, ಅವಿಳಂಬ ಸರಸ್ವತಿ ಎಂದು ವಿದ್ವಾಂಸರು ಗುರುತಿಸಿದ್ದಾರೆ. ಕರ್ನಾಟಕ ರಾಜ್ಯದ ರಾಜ್ಯೋತ್ಸವ ಪ್ರಶಸ್ತಿ, ಭಾರತ ಸರ್ಕಾರದ ಬಾದರಾಯಣ ವ್ಯಾಸ ಪುರಸ್ಕಾರ ಮೊದಲಾದ ಪ್ರಶಸ್ತಿಗಳು, ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಸಂಸ್ಥೆಗಳ, ವಿಶ್ವವಿದ್ಯಾಲಯಗಳ ಸಮ್ಮಾನ ಸತ್ಕಾರಗಳು ಇವರನ್ನು ಅರಸಿ ಬಂದಿವೆ.
ಬಹುಮುಖ ವ್ಯಕ್ತಿತ್ವದ ಕನ್ನಡದ ಅವಧಾನಿ, ಕವಿ, ವಿದ್ವಾಂಸ, ಭಾಷಣಕಾರ, ಲೇಖಕ, ಕಾದಂಬರಿಕಾರ Shatavadhani Dr ರಾ ಗಣೇಶ್ ಅವರು ಮಾಧ್ಯಮ ಅನೇಕ ಪ್ರಸ್ತುತಪಡಿಸುವ ವೆಬ್ ಸಂಭಾಷಣೆ ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ತಮ್ಮ ಅಪಾರ ಅನುಭವ ಸಂಪತ್ತಿನ ತುಣುಕುಗಳನ್ನು ಹಂಚಿಕೊಂಡಿದ್ದಾರೆ.